ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ IVF centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ 50% ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ 9108910832ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ 31, 2024ರವರೆಗೆ ಮಾತ್ರ.
ನಮ್ಮ Total Kannada ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ Naadu Kanda Rajkumar ಸರಣಿಯಲ್ಲಿ ಈಗಾಗಲೇ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ 9 ಸಂಚಿಕೆಗಳನ್ನು ನೀವು ನೋಡಿದ್ದೀರಿ. ಎಲ್ಲ ಸಂಚಿಕೆಗಳನ್ನು ಮೆಚ್ಕೊಂಡಿದ್ದೀರಿ, ಕಮೆಂಟ್ ರೂಪದಲ್ಲಿ ನಿಮ್ಮ ಮೆಚ್ಚುಗೆಯನ್ನು ಹಾಕಿದ್ದೀರಿ. ನಮ್ಮಿಂದ ಸಣ್ಣ ಪುಟ್ಟ ತಪ್ಪುಗಳಾದಾಗ ಸರಿಯಾದ ಮಾಹಿತಿಯನ್ನು ನೀಡಿ ನಮ್ಮನ್ನು ಸರಿಪಡಿಸಿದ್ದೀರಿ ಕೂಡ. ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಶುಲ್ಕವನ್ನು ನೀವು ಕೊಡಬೇಕಾಗಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಐಕಾನನ್ನು ಒತ್ತಿದ್ರೆ ನಾವು ಅಪ್ಲೋಡ್ ಮಾಡುವಂಥ ಎಲ್ಲ ಸಂಚಿಕೆಗಳು ನಿಮಗೆ ಬರುತ್ತೆ. ಆ ಸಂಚಿಕೆಗಳನ್ನು ನೋಡಿ ಆನಂದಿಸಿ, ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡಿ. ಜೊತೆಗೆ ಯಾವುದೇ ವಿವಾದಗಳಿಗೆ ಆಸ್ಪದ ಕೊಡದೆ ಒಂದು ಗತಕಾಲದ ಇತಿಹಾಸವನ್ನು, ಅಲ್ಲಿನ ವರ್ಣಮಯ ಸಂಗತಿಗಳನ್ನು ನಿಮಗೆ ಹೆಕ್ಕಿ ಅಧ್ಯಯನಶೀಲವಾಗಿ ತಂದು ಉಣಬಡಿಸ್ತಾ ಇದ್ದೀವಿ. ಅದಕ್ಕಾಗಿ ನಮಗೆ ಆರ್ಥಿಕ ಬೆಂಬಲವನ್ನು ಕೂಡ ಕೊಡಿ ಅಂತ ಹೇಳಿ ಸಂಚಿಕೆಯನ್ನು ಮುಂದುವರಿಸ್ತೀನಿ. ರಾಜ್ ಭಾರತಿ ಜೋಡಿಯ 10ನೇ ಚಿತ್ರ ಗಂಡೊಂದು ಹೆಣ್ಣಾರು. ಕನ್ನಡ ಚಿತ್ರರಂಗದ ಇತಿಹಾಸವನ್ನು ನೀವು ನೋಡಿದ್ರೆ ಈ ರೀತಿಯ ಒಂದು ವಿಶಿಷ್ಟವಾದ ಟೈಟಲನ್ನು ಹೊಂದಿದ ಮೊದಲ ಚಿತ್ರ ಇದು ಅಂತ ಕರಿಬೋದು. ಯಾಕೆಂದರೆ Rajkumar ಅವರ ಚಿತ್ರಜೀವನದ ಇತಿಹಾಸವನ್ನೇ ನೀವು ನೋಡಿದ್ರೆ ಅಲ್ಲಿ ಮಾರ್ಗದರ್ಶಿ, ಮಣ್ಣಿನ ಮಗ, ಬಡವರ ಬಂಧು, ಬಂಗಾರದ ಮನುಷ್ಯ ಈ ರೀತಿಯ ಪಾಸಿಟಿವ್ ಆದಂಥ ಟೈಟಲ್ಗಳನ್ನು ನೋಡ್ತಿರೇ ಹೊರತು ನೆಗೆಟಿವ್ ಆದಂಥ ಟೈಟಲ್ಗಳು ಎಲ್ಲೋ ಅಲ್ಲೊಂದು ಇಲ್ಲೊಂದು ಕಾಣಿಸ್ಕೊಳ್ತಾ ಇತ್ತು. ಈ ಸಂಪ್ರದಾಯ ಆರಂಭ ಆಗಿದ್ದೂ ಕೂಡ ಒಂದು ರೀತಿಯಲ್ಲಿ ಪದ್ಮಿನಿ ಪಿಕ್ಚರ್ಸ್ನ ಪಂತುಲು ಅವರಿಂದಲೇ. Rajkumar ಅವರ 79ನೇ ಚಿತ್ರ ಎಮ್ಮೆ ತಮ್ಮಣ್ಣ, ಅಲ್ಲಿಯವರೆಗೂ ಆ ರೀತಿಯ ಒಂದು ಟೈಟ್ಲ್ ಬಂದಿರಲಿಲ್ಲ. ಎಮ್ಮೆ ತಮ್ಮಣ್ಣ ಅಂದರೆ ಸಾಮಾನ್ಯವಾಗಿ ನಾವು ಪೆದ್ದರನ್ನು ಏಯ್ ಅವನು ಬಿಡೋ ಎಮ್ಮೆ ತಮ್ಮಣ್ಣ ಅಂತ ಕರೆಯೋದು ರೂಢಿ. ಆ ರೀತಿಯ ಒಂದು ಟೈಟ್ಲನ್ನು ಇಟ್ಕೊಂಡು ಒಂದು ಸುಂದರವಾದ ಚಿತ್ರವನ್ನು ಕಟ್ಟಿಕೊಡ್ತಾರೆ. Rajkumar ಅವರ ದ್ವಿಪಾತ್ರಾಭಿನಯದ ಮೊದಲ ಸಾಮಾಜಿಕ ಚಿತ್ರ ಎಮ್ಮೆ ತಮ್ಮಣ್ಣ. ಅಲ್ಲಿ ಕೂಡ ಭಾರತಿಯವರೇ ನಾಯಕಿಯಾಗಿರ್ತಾರೆ. ಅದಾದ ಮೇಲೆ ಬೀದಿ ಬಸವಣ್ಣ. ಬೀದಿ ಬಸವಣ್ಣ ಅಂತ ನಾವು ಕರೆಯೋದು ಕೂಡ ಒಂದು ರೀತಿ ಬೀದಿಗೆ ಬಿಟ್ಟಿರ್ತಾರಲ್ಲ ಬಸವಣ್ಣ, ಅಂದರೆ ಪೋಖರಿ, ಪುಂಡ, ಪೋಲಿ ಈ ಅರ್ಥದಲ್ಲಿ ಕರೆಯೋದು. ಆ ಒಂದು ಟೈಟ್ಲನ್ನು ಇಟ್ಕೊಂಡು ಕೂಡ ಒಂದು ಸುಂದರವಾದ ಸಾಮಾಜಿಕ ಚಿತ್ರವನ್ನು ಕೊಟ್ಟಿರ್ತಾರೆ. ಅದಾದ ಮೇಲೆ ಈ ಗಂಡೊಂದು ಹೆಣ್ಣಾರು ಚಿತ್ರ ತೆರೆಗೆ ಬರುತ್ತೆ. ನೋಡಿ, ಇದು ನಾನು ಆಗಲೇ ಹೇಳಿದ ಹಾಗೆ Rajkumar ಭಾರತಿ ಜೋಡಿಯ 10ನೇ ಚಿತ್ರ.
ಇಲ್ಲಿ 5 ಚಿತ್ರಗಳು ಪದ್ಮಿನಿ ಪಿಕ್ಚರ್ ಸಂಸ್ಥೆಯಿಂದಲೇ ಬಂದಿವೆ. ಅಂದರೆ ಅರ್ಧ ಭಾಗ ಇಲ್ಲಿಯವರೆಗಿನ ಪಯಣದಲ್ಲಿ Rajkumar ಭಾರತಿಯವರ ಚಿತ್ರ ಜೀವನದಲ್ಲಿ 5 ಚಿತ್ರಗಳನ್ನು ಪಂತುಲು ಅವರೇ ನಿರ್ಮಾಣ ಮಾಡಿದ್ದಾರೆ ಹಾಗೂ ನಿರ್ದೇಶನ ಮಾಡಿದ್ದಾರೆ. ಇದಾದ ಮೇಲೆ ಕೃಷ್ಣದೇವರಾಯ ಚಿತ್ರವನ್ನು ತೆರೆಗೆ ತರ್ತಾರೆ. ಅಲ್ಲಿಂದ ಮುಂದಕ್ಕೆ ಪಂತುಲು ಹಾಗೂ Rajkumar ಅವರು ಒಟ್ಟಿಗೆ ಚಿತ್ರವನ್ನು ಮಾಡಲಿಲ್ಲ. ಆದರೆ ಭಾರತಿಯವರನ್ನು ಬೇರೆ ಒಂದೆರಡು ಚಿತ್ರಗಳಲ್ಲಿ ಪಂತುಲು ಅವರು ಅಭಿನಯಿಸುವ ಹಾಗೆ ಮಾಡ್ತಾರೆ. ಆದರೆ ಈ ಜೋಡಿಯನ್ನು ಮತ್ತೆ ತೆರೆಗೆ ತರುವಂಥ ಅವರ ಪ್ರಯತ್ನ ಸಫಲವಾಗಲಿಲ್ಲ. ನೋಡಿ, ಇಲ್ಲಿ ಇನ್ನೂ ಒಂದು ತಮಾಷೆ ಇದೆ. ನಮ್ಮ ಭಾಷೆಯ ಸೊಗಸೆ ಹಾಗೆ. ಗಂಡೊಂದು ಹೆಣ್ಣು ಆರು ಅಂದರೆ ಹೆಣ್ಣು ಯಾರು ಅನ್ನುವ ಒಂದು ಪ್ರಶ್ನೆ ಕೂಡ ಬರುತ್ತೆ. ಆದರೆ ಇಲ್ಲಿ ಆ ಅರ್ಥದಲ್ಲಿ ಅವರು ಟೈಟ್ಲನ್ನು ಇಟ್ಟಿಲ್ಲ. ಗಂಡು ಒಂದೇ ಆದರೂ ಕೂಡ ಹೆಣ್ಣು ಆರು ಅಂತ. Rajkumar ಅವರು ನಾಯಕರಾಗಿರುವ ಒಂದು ಚಿತ್ರಕ್ಕೆ ಗಂಡೊಂದು ಹೆಣ್ಣಾರು ಅನ್ನುವ ಒಂದು ಟೈಟ್ಲನ್ನು ಇಡಬೇಕು ಅಂದರೆ ಅದಕ್ಕೂ ಕೂಡ ಗಂಡೆದೆ ಬೇಕು. ಅಂಥ ಒಂದು ಗಂಡೆದೆ ಪಂತುಲು ಅವರಿಗೆ ಇತ್ತು. ತಾವು ಇಟ್ಟಂಥ ಟೈಟ್ಲನ್ನು ಸಮರ್ಥಿಸಿಕೊಳ್ಳುವಂಥ ಚಿತ್ರವನ್ನು ತೆರೆಗೆ ತರೋದು ಕೂಡ ಅವರಿಗೆ ಗೊತ್ತಿತ್ತು. ಹಾಗಾಗಿ ಒಂದು ಅಪ್ಪಟ ಮನರಂಜನೆಯ ಚಿತ್ರವಾಗಿ ಗಂಡೊಂದು ಹೆಣ್ಣಾರು ಚಿತ್ರ ತೆರೆಗೆ ಬರುತ್ತೆ. ಚಿತ್ರದ ನಾಯಕನ ಹೆಸರು ಆನಂದ. ಹೆಸರಿಗೆ ಆನಂದ, ಆದರೆ ಅವನಿಗೆ ಜೀವನದಲ್ಲಿ ಆನಂದ ಇಲ್ಲ. ಕೋಟ್ಯಾಧೀಶನಾದರೂ ಕೂಡ ನೆಮ್ಮದಿ ಇಲ್ಲ, ಹಿಂದೆ ಮುಂದೆ ಯಾರೂ ಇಲ್ಲ. ಅಂಥ ಆನಂದ ಒಂದು ದಿನ ವಾಯು ವಿಹಾರಕ್ಕಾಗಿ ಹೋದಾಗ ಒಂದು ನಿರ್ಜನ ಪ್ರದೇಶದಲ್ಲಿ ಗುಡಿಸಲನ್ನು ನೋಡ್ತಾನೆ. ಆ ಗುಡಿಸಲಿನಲ್ಲಿ ಒಬ್ಬ ವೃದ್ಧ ದಂಪತಿಗಳು ಆನಂದಮಯವಾಗಿ ಕಾಲ ಕಳೀತಾ ಇರ್ತಾರೆ. ಇವನಿಗೆ ಆಶ್ಚರ್ಯ ಆಗುತ್ತೆ, ಈ ವಯಸ್ಸಿನಲ್ಲಿ ಇವರು ಇಷ್ಟೊಂದು ಸಂತೋಷವಾಗಿ ಕಾಲ ಕಳೀತಾ ಇದ್ದಾರಲ್ಲ, ಏನು ಇವರ ಈ ಸಂತೋಷದ ದಾಂಪತ್ಯದ ಗುಟ್ಟು ಅಂತ ಅವರು ಒಂದು ಹಾಡನ್ನು ಹೇಳ್ತಾ ಇರ್ತಾರೆ. ಆ ಹಾಡನ್ನು ಕೇಳಿಸ್ಕೊಳ್ತಾ ಗುಡಿಸಿಲಿನ ಹೊರಗೆ ನಿಂತಿದ್ದ ಆನಂದನಿಗೆ ಕೊನೆಯಲ್ಲಿ ಒಂದು ಹಾಸ್ಯಮಯವಾದ ಅವರ ಸಂಭಾಷಣೆಯನ್ನು ಕೇಳಿ ನಗು ಬರುತ್ತೆ. ಆಗ ಜೋರಾಗಿ ನಕ್ಕಾಗ ಆ ದಂಪತಿಗಳು ಯಾರಪ್ಪ ಹೊರಗಡೆ ನಿಂತಿರೋದು, ಒಳಗಡೆ ಬನ್ನಿ ಅಂತ ಕರೆದು ಆನಂದನನ್ನು ಉಪಚರಿಸ್ತಾರೆ. ಆಗ ಆನಂದ ಕೇಳ್ತಾನೆ, ಈ ವಯಸ್ಸಿನಲ್ಲೂ ನೀವು ಇಷ್ಟು ಸಂತೋಷವಾಗಿದ್ದೀರಲ್ಲ, ಇದಕ್ಕೆ ಏನು ಕಾರಣ ಅಂತ. ಆಗ ಆ ವೃದ್ಧ ದಂಪತಿಗಳು ತಮ್ಮ ಕಥೆಯನ್ನು ಬಿಚ್ಚಿಡ್ತಾರೆ. ನೋಡಿ, ಅವರಿಗೂ ಕೂಡ ಒಬ್ಬ ಮಗ ಇರ್ತಾನೆ. ಆತ ಉಪ್ಪಿನ ಸತ್ಯಾಗ್ರಹದಲ್ಲಿ ಬ್ರಿಟಿಷರ ಗುಂಡೇಟಿಗೆ ಬಲಿಯಾಗಿರ್ತಾನೆ. ಆ ಸಂದರ್ಭದಲ್ಲಿ ತನ್ನ ಮಗನನ್ನು ಕಳೆದುಕೊಂಡ ಆ ತಂದೆ ಕೂಡ ತುಂಬ ರೋಧಿಸಿರ್ತಾನೆ. ಇನ್ನು ಆ ತಾಯಿಗೆ ಎಷ್ಟು ಬೇಸರ ಆಗಿರಬೇಕು. ಆದರೆ ಆ ತಾಯಿ ಹೇಳ್ತಾಳೆ, ನಮ್ಮ ಮಗನನ್ನು ನಾವು ದೇಶಕ್ಕಾಗಿ ತ್ಯಾಗ ಮಾಡಿದ್ದೀವಿ, ಆದ್ದರಿಂದ ನಾವು ಕಣ್ಣೀರು ಹಾಕಬಾರ್ದು, ನಾನು ನಿಮ್ಮನ್ನು ಮಗುವಿನ ಹಾಗೆ ನೋಡ್ಕೋತೀನಿ ಅಂತ ಹೇಳಿ ಹೆಂಡತಿ ಗಂಡನಿಗೆ ಆಸರಿಯಾಗಿ ಇರ್ತಾಳೆ. ಜೊತೆಗೆ ತಮ್ಮ ಆಸ್ತಿಯನ್ನೆಲ್ಲ ವಾರ್ ಫಂಡ್ಗೆ ದಾನವನ್ನು ಮಾಡಿ ಅವರು ಒಂದು ಗುಡಿಸಲಿನಲ್ಲಿ ಸಂತೋಷವಾಗಿ ಕಾಲ ಕಳೀತಾ ಇರ್ತಾರೆ. ಆನಂದನಿಗೆ ಇವರ ಕಥೆ ಕೇಳಿ ಆಶ್ಚರ್ಯ ಆಗುತ್ತೆ, ಇಷ್ಟೊಂದು ಸಂತೋಷವಾಗಿ ನೀವು ಕಾಲ ಕಳಿಬೇಕಾದ್ರೆ ಏನು ಕಾರಣ ಅಂತ. ಆಗ ಆ ಗಂಡ ಹೇಳ್ತಾನೆ, ನೋಡಪ್ಪ, 6 ಗುಣಗಳುಳ್ಳ ಹೆಂಡತಿ ನಿನಗೆ ಸಿಕ್ಕಿದ್ರೆ, ನೀನು ಮದುವೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಸಂತೋಷವಾಗಿರ್ತೀಯ, ನನಗೆ ಇವಳು ಸಿಕ್ಕಿದಾಳಲ್ಲ ಹಾಗೆ ಅಂತ. ಆಗ ಆನಂದ ಅಲ್ಲ, ಒಂದು ಮದುವೆ ಮಾಡ್ಕೊಳ್ಳೋದೇ ಕಷ್ಟ, ಆರಾರು ಮದುವೆ ಮಾಡ್ಕೊಂಡು ಹೇಗೆ ನಿಭಾಯಿಸೋದು ಅಂದಾಗ 6 ಮದುವೆ ಮಾಡ್ಕೋಬೇಕಾಗಿಲ್ಲಪ್ಪ, ಒಂದೇ ಹೆಣ್ಣಿನಲ್ಲಿ 6 ಗುಣಗಳಿರಬೇಕು ಅಂತ ಹೇಳಿ ಒಂದು ಶ್ಲೋಕವನ್ನು ಹೇಳ್ತಾರೆ. ಕಾರ್ಯೇಶು ದಾಸಿ, ಕರಣೇಶು ಮಂತ್ರಿ, ರೂಪೇಚ ಲಕ್ಷ್ಮಿ, ಕ್ಷಮಯಾ ಧರಿತ್ರಿ, ಭೋಜ್ಯೇಶು ಮಾತಾ, ಶಯನೇಶು ರಂಭ, ಷಟ್ಕರ್ಮಯುಕ್ತ ಕುಲಧರ್ಮ ಪತ್ನಿ. ನೋಡಿ, ಈ ಶ್ಲೋಕದ ಅರ್ಥ ಹೆಣ್ಣು ಅಂದರೆ ನಾವು ಮದುವೆಯಾಗುವ ಹೆಣ್ಣಿನಲ್ಲಿ ಯಾವೆಲ್ಲ ಗುಣಗಳಿರಬೇಕು ಅಂದರೆ, ಕಾರ್ಯೇಶು ದಾಸಿ, ಕಾರ್ಯದಲ್ಲಿ ಅವಳು ಅಂದರೆ ಕೆಲಸಗಳನ್ನು ಮಾಡೋದರಲ್ಲಿ ದಾಸಿಯ ಹಾಗೆ ಇರಬೇಕು. ಕರಣೇಶು ಮಂತ್ರಿ, ಗಂಡನಿಗೆ ಸಲಹೆಯನ್ನು ಕೊಡೋದರಲ್ಲಿ ಮಂತ್ರಿಯ ಹಾಗೆ ಇರಬೇಕು. ರೂಪೇಚ ಲಕ್ಷ್ಮಿ, ನೋಡೋದಕ್ಕೆ ಲಕ್ಷಣವಾಗಿರಬೇಕು. ಕ್ಷಮಯ ಧರಿತ್ರಿ, ಭೂಮಿಯ ಹಾಗೆ ಕ್ಷಮಿಸುವಂಥ ಗುಣ ಇರಬೇಕು. ಭೋಜ್ಯೇಶು ಮಾತ, ದುಡಿದು ಮನೆಗೆ ಬರುವ ಗಂಡನಿಗೆ ತಾಯಿಯ ರೀತಿಯಲ್ಲಿ ಊಟವನ್ನು ಬಡಿಸಬೇಕು. ಶಯನೇಶು ರಂಭ ಅಂದರೆ ಸುಖವನ್ನು ಕೊಡೋದರಲ್ಲಿ ಯಾವುದೇ ವಂಚನೆಯನ್ನು ಮಾಡಬಾರ್ದು. ಆದರೆ ಈ ಶ್ಲೋಕ ರಚನೆಯಾಗಿದ್ದು ಎಷ್ಟೋ ವರ್ಷಗಳ ಹಿಂದೆ, ಶತಮಾನಗಳ ಹಿಂದೆಯೇ. ಅವತ್ತಿನ ಕಾಲಘಟ್ಟ ಹಾಗಿತ್ತು. ಪುರುಷನಾದವನು ಸಂಸಾರದ ಜವಾಬ್ದಾರಿಯನ್ನು ಹೊತ್ಕೊಂಡು ಹೊರಗಡೆ ದುಡಿಬೇಕಾಗಿತ್ತು. ಹಾಗೆ ದುಡಿದು ಮನೆಗೆ ಬಂದಾಗ ಆ ಇಡೀ ಮನೆಯ ಜವಾಬ್ದಾರಿಯನ್ನು ಪತ್ನಿಯಾದವಳು ವಹಿಸ್ಕೊಂಡಿರಬೇಕಾಗಿತ್ತು. ಆಕೆ ದುಡಿದು ಬರುವ ಗಂಡನಿಗೆ ಈ ರೀತಿಯಾಗಿ ಸೇವೆ ಮಾಡಬೇಕು ಅನ್ನುವ ಅರ್ಥದಲ್ಲಿ ಬರೆದಿದ್ದರೆ ಹೊರತುನು ಹೆಣ್ಣು ದಾಸಿಯಾಗಿ ಗುಲಾಮಳಾಗಿರಬೇಕು ಅನ್ನೋ ಒಂದು ಅರ್ಥದಲ್ಲಿ ಅಲ್ಲ. ಆದರೆ ನಮ್ಮದು ಪುರುಷ ಪ್ರಧಾನವಾದ ಸಮಾಜವಾದ್ದರಿಂದ ಈ ರೀತಿಯ ಒಂದು ಹೇಳಿಕೆಗಳನ್ನು ಬೇರೆ ರೀತಿಯಲ್ಲಿ ಅರ್ಥೈಸಿಕೊಳ್ಳಲಾಗ್ತಾ ಇತ್ತು. ಇಲ್ಲೂ ಕೂಡ ಅಷ್ಟೇ, ಶಯನೇಶು ವೇಶ್ಯ ಅಂತ ಕೂಡ ಅದರಲ್ಲಿ ಪ್ರಯೋಗ ಇದೆ. ಆದರೆ ವೇಶ್ಯೆ ಅನ್ನುವಂಥ ಪದವನ್ನು ಅಲ್ಲಿ ಬಳಸಬಾರ್ದು ಅನ್ನುವ ಕಾರಣಕ್ಕೆ ಬದಲಾಗಿ ಈ ಶಯನೇಶು ರಂಭ ಅನ್ನೋದನ್ನು ಬಳಸ್ತಾರೆ. ಇವತ್ತು ಗಂಡು ಹೆಣ್ಣು ಸಮಾನತೆಯನ್ನು ನಾವು ಎತ್ತಿ ಹಿಡಿತಾ ಇದ್ದೀವಿ. ಜೊತೆಗೆ ಗಂಡಿಗೆ ಸರಿಸಮನಾಗಿ ಹೆಣ್ಣು ಕೂಡ ಎಲ್ಲ ಕ್ಷೇತ್ರಗಳಲ್ಲಿ ದುಡಿತಾ ಇದ್ದಾಳೆ. ಇನ್ನು ಸಂಸಾರದ ಜವಾಬ್ದಾರಿ ಕೂಡ ಗಂಡು ಹೆಣ್ಣು ಇಬ್ಬರ ಜವಾಬ್ದಾರಿಯೂ ಆಗಿರೋದ್ರಿಂದ ಈ ಒಂದು ಶ್ಲೋಕಕ್ಕೆ ಇವತ್ತು ಖಂಡಿತವಾಗಿಯೂ ಅವತ್ತಿನ ಬೆಲೆ ಇಲ್ಲ. ಆದರೆ ಗಂಡನಾಗಲಿ ಹೆಂಡತಿಯಾಗಲಿ ಪರಸ್ಪರರಿಗೆ ಈ ರೀತಿಯಾಗಿಯೇ ನಡ್ಕೋಬೇಕು ಅಂತ ಇವತ್ತಿನ ಕಾಲಕ್ಕೆ ಇದನ್ನು ಅರ್ಥೈಸಬಹುದು. ಆ ವೃದ್ಧ ದಂಪತಿಗಳು ಹೇಳಿದ ಈ ಶ್ಲೋಕವನ್ನು ಆನಂದ ತನ್ನ ಡೈರಿಯಲ್ಲಿ ಬರ್ಕೋತಾನೆ. ಬರ್ಕೊಂಡು, ನಾನು ಈ 6 ಗುಣಗಳುಳ್ಳ ಹೆಣ್ಣನ್ನು ಹುಡುಕಿ ಮದುವೆ ಮಾಡಿಕೊಂಡು ನಿಮ್ಮ ಬಳಿ ಬಂದು ಆಶೀರ್ವಾದವನ್ನು ತಗೋತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಚಿತ್ರದಲ್ಲಿ ಆನಂದ ಯಾರು ಅನ್ನೋದನ್ನು ನಾನು ಹೇಳಬೇಕಾಗೇ ಇಲ್ಲ. ಡಾಕ್ಟರ್ Rajkumar ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಅವರದ್ದೊಂದು ವಿಶಿಷ್ಟವಾದ ಪಾತ್ರ. ಇಲ್ಲಿ ಅವರಿಗೆ ಹಿಂದೆ ಮುಂದೆ ಯಾರೂ ಇಲ್ಲ, ಏಕಾಂಗಿ ಒಬ್ಬ ಸಾಹುಕಾರನ ಪಾತ್ರ, ಆದರೆ ನೆಮ್ಮದಿ ಇಲ್ಲದೇ ಇರುವ ಅವಿವಾಹಿತನ ಪಾತ್ರ. ನೋಡಿ, ಅವರಿಗೆ ಜಯರಾಯರು ಅನ್ನುವ ಒಬ್ಬ ವಿಜ್ಞಾನಿಯ ಪರಿಚಯ ಇರುತ್ತೆ. ಆ ಪಾತ್ರವನ್ನು ಪಂತುಲು ಅವರು ನಿರ್ವಹಣೆ ಮಾಡಿದ್ದಾರೆ. ಅವರಿಗೆ ಒಬ್ಬ ಮಗಳಿರ್ತಾಳೆ ವೀಣಾ, ಆ ಪಾತ್ರವನ್ನು ಭಾರತಿಯವರು ನಿರ್ವಹಣೆ ಮಾಡಿದ್ದಾರೆ. ವೀಣಾ ಹಾಗೂ Anand ಮಧ್ಯೆ ಒಂದು ರೀತಿಯ ಆಕರ್ಷಣೆ ಇರುತ್ತೆ. ಅವರಿಬ್ಬರು ಮದುವೆ ಮಾಡ್ಕೋಬೇಕು ಅಂತಲೂ ತೀರ್ಮಾನ ಮಾಡಿರ್ತಾರೆ. ಆದರೆ ಒಂದು ಹಂತದಲ್ಲಿ ಒಂದು ಪಿತೂರಿಯಿಂದಾಗಿ ಆ ವೀಣಾಳನ್ನು ಆನಂದ ಮದುವೆಯಾಗುವಂಥ ಒಂದು ಸಂದರ್ಭ ತಪ್ಪಿ ಹೋಗುತ್ತೆ. ಅದೇ ದಿನಗಳಲ್ಲಿ ಜಯರಾಯರ ಮನೆ ಅಗ್ನಿಗೆ ಆಹುತಿಯಾಗಿ ಜಯರಾಯರು ಹಾಗೂ ವೀಣಾ ಮರಣವನ್ನು ಪುದ್ರು ಅನ್ನುವಂಥ ಒಂದು ಸುದ್ದಿ ಆನಂದನಿಗೆ ತಲುಪುತ್ತೆ. ಆದರೆ ಇದೆಲ್ಲವನ್ನು ದುಷ್ಕರ್ಮಿಗಳು ಯೋಜನಾಬದ್ಧವಾಗಿ ಮಾಡಿರ್ತಾರೆ. ಮುಂದೆ ಆನಂದ ಈ ವೃದ್ಧ ದಂಪತಿಗಳು ಹೇಳಿದಂಥ 6 ಗುಣಗಳುಳ್ಳ ಹೆಣ್ಣನ್ನು ಹುಡುಕಿಕೊಂಡು ಹೋಗ್ತಾನೆ. ಆತ ಹೋದ ಕಡೆಯಲ್ಲೆಲ್ಲ ಆತನಿಗೆ ವೀಣಾಳನ್ನೇ ಹೋಲುವಂತಹ ಅನೇಕ ಹೆಣ್ಣುಗಳು ಎದುರಾಗ್ತಾರೆ. 3 ಜನ ಹೆಣ್ಣುಗಳು ಅಲ್ಲಿ ಆತನಿಗೆ ಎದುರಾಗ್ತಾರೆ. ಒಬ್ಬಾಕೆ ಮಾನಸಿಕ ಅಸ್ವಸ್ಥೆಯಾದರೆ ಇನ್ನೊಬ್ಬ ಆಕೆ ಹಾವಾಡಿಗರ ಒಂದು ಸಂಘದಲ್ಲಿ ಇದ್ದಂಥ ಹೆಣ್ಣು. ಇವರೆಲ್ಲ ವೀಣಾಳ ರೀತಿಯಲ್ಲಿಯೇ ಇರೋದನ್ನು ನೋಡಿ ಆನಂದನಿಗೆ ಆಶ್ಚರ್ಯವಾಗುತ್ತೆ. ಆದರೂ ಸಹ ಈ ಹೆಣ್ಣುಗಳಲ್ಲಿ ತಾನು ಬರೆದುಕೊಂಡಿರುವಂಥ ಆ 6 ಗುಣಗಳಿದೆಯಾ ಅಂತ ಹುಡುಕ್ತಾ ಹೋದಾಗ ವೀಣಾಳನ್ನೇ ಹೋಲುವ ಮತ್ತೊಬ್ಬ ಹೆಣ್ಣು ಕೂಡ ಎದುರಾಗ್ತಾಳೆ. ಆಕೆಯಲ್ಲಿ 5 ಗುಣಗಳಿರೋದ್ರಿಂದ ಆಕೆಯನ್ನು ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡ್ತಾನೆ. ಆದರೆ ಅದೇ ಹೊತ್ತಿಗೆ ಆಕೆಯ ಕೊಲೆಯಾಗುತ್ತೆ. ಹಾಗೂ ಆ ಕೊಲೆಯನ್ನು ತಾನೇ ಮಾಡಿದ್ದು ಎನ್ನುವ ತಪ್ಪು ಅಭಿಪ್ರಾಯದಲ್ಲಿ ಪೊಲೀಸರಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಆನಂದ ವೇಷವನ್ನು ಮರೆಸಿಕೊಂಡು ಓಡಾಡ್ತಾ ಇರ್ತಾನೆ. ಅದೇ ಸಂದರ್ಭದಲ್ಲಿ ಜಯರಾಯರು ಆನಂದನಿಗೆ ಸಿಗ್ತಾರೆ. ಅವರು ತಮ್ಮ ಮನೆಗೆ ಕರ್ಕೊಂಡು ಹೋಗ್ತಾರೆ. ತಮ್ಮ ಮನೆ ಬೆಂಕಿಗೆ ಆಹುತಿ ಆದರೂ ಸಹ ತಾವು ಹಾಗೂ ಮಗಳು ಬದುಕಿ ಉಳಿದಿರೋದನ್ನು ಹೇಳ್ತಾರೆ. ಅಲ್ಲಿ ವೀಣಾಗೆ ಕೂಡ ಆನಂದನನ್ನು ನೋಡಿ ಸಂತೋಷ ಆಗುತ್ತೆ. ಹಾಗೂ ತಮ್ಮಿಬ್ಬರ ಮದುವೆ ಮುರಿದು ಬೀಳೋದಕ್ಕೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಮಾಡಿದಂಥ ಒಂದು ಕುತಂತ್ರವೇ ಕಾರಣ ಅನ್ನೋದು ಬಯಲಿಗೆ ಬರುತ್ತೆ. ನೋಡಿ, ವಿಜ್ಞಾನಿ ಜಯರಾಯರು ಅದೇ ದಿನಗಳಲ್ಲಿ ಒಂದು ದ್ರಾವಣವನ್ನು ಕಂಡುಹಿಡಿತಾ ಇರ್ತಾರೆ, ಅಂದರೆ ರಾಸಾಯನಿಕವನ್ನು ಕಂಡುಹಿಡಿತಾ ಇರ್ತಾರೆ. ಅದರ ಗುಣ ಏನಪ್ಪ ಅಂದರೆ ಅದನ್ನು ಸೇವಿಸಿದವರು ಬೇರೆಯವರ ಕಣ್ಣಿಗೆ ಕಾಣಿಸ್ಕೊಳ್ಳೋದಿಲ್ಲ, ಅಂದರೆ ಒಂದು ರೀತಿ ಮಾಯಾ ಮನುಷ್ಯರಾಗ್ತಾರೆ. ಅಂಥದ್ದೊಂದು ರಾಸಾಯನಿಕವನ್ನು ಕಂಡು ಹಿಡಿದು ಅದರ ಸಹಾಯದಿಂದ ದೇಶಕ್ಕೆ ಸೇವೆ ಮಾಡಬೇಕು ಅನ್ನೋದು ಜಯರಾಯರ ಒಂದು ಅಭಿಪ್ರಾಯ ಆಗಿರುತ್ತೆ. ಅದಕ್ಕಾಗಿ ಅವರು ಪ್ರಯೋಗವನ್ನು ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲೇ ಅವರ ಆ ಒಂದು ಪ್ರಯೋಗ ಸಫಲವಾಗಿ ಅವರು ತಯಾರಿಸಿದಂಥ ದ್ರಾವಣವನ್ನು ಕುಡಿದ ಒಂದು ಬೆಕ್ಕು ಅದೃಶ್ಯವಾಗುತ್ತೆ. ಈ ಎಲ್ಲ ವಿದ್ಯಮಾನಗಳು ನಡೀತಾ ಇರುವಾಗ ವೀಣಾಗೆ ಆನಂದ ಯಾವುದೇ ಕೊಲೆಯನ್ನು ಮಾಡಿಲ್ಲ, ಇದು ಯಾರೋ ಕುತಂತ್ರಿಗಳು ಮಾಡಿರುವಂಥ ಒಂದು ತಂತ್ರ ಅನ್ನೋದು ಗೊತ್ತಾಗಿ ಆ ಕುತಂತ್ರಿಗಳನ್ನು ಹಿಡಿಯುವ ಸಲುವಾಗಿ ಯಾರಿಗೂ ಗೊತ್ತಾಗದ ಹಾಗೆ ತನ್ನ ತಂದೆ ತಯಾರಿಸಿದ ಆ ರಾಸಾಯನಿಕವನ್ನು ತಾನು ಸೇವಿಸಿಬಿಡ್ತಾಳೆ. ಹಾಗೆ ಸೇವಿಸಿದ್ರಿಂದ ಆಕೆ ಮಾಯವಾಗ್ತಾಳೆ. ಆ ಒಂದು ಮಾಯಾ ರೂಪದಿಂದಾಗಿ ಅವಳ ಸಹಾಯದೊಂದಿಗೆ ಆನಂದ ಹಾಗೂ ಆತನ ಮಿತ್ರ ನರಸಿಂಹರಾಜು ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಇವರೆಲ್ಲರೂ ಸೇರಿ ಕುತಂತ್ರಿಗಳನ್ನು ಹಿಡಿದು ಕೊನೆಗೆ ಪೊಲೀಸರಿಗೆ ಅವರನ್ನು ಒಪ್ಪಿಸ್ತಾರೆ. ಎಲ್ಲವೂ ಸುಖಾಂತವಾಗಿ 6 ಗುಣಗಳುಳ್ಳ ವೀಣಾಳನ್ನು ಆನಂದ ಮದುವೆಯಾಗುವುದರೊಂದಿಗೆ ಚಿತ್ರ ಮುಕ್ತಾಯವಾಗುತ್ತೆ. ನೋಡಿ, ಇಲ್ಲಿ Rajkumar ಅವರಿಗೆ ಹೆಚ್ಚಿನ ಕೆಲಸ ಇಲ್ಲ. ವೀಣಾಳನ್ನು ಹುಡುಕಿಕೊಂಡು ಹೋಗೋದು, ಅಲ್ಲಿ ಬೇರೆ ಬೇರೆ ರೂಪದಲ್ಲಿ ಆಕೆಯನ್ನು ಸಂಧಿಸೋದು, ಅವಳಲ್ಲಿ ತಾನು ಬಯಸುವ ಎಲ್ಲ ಗುಣಗಳು ಇವೆಯಾ ಅಂತ ಪರೀಕ್ಷೆ ಮಾಡೋದು, ಅದನ್ನು ನೋಟ್ ಮಾಡ್ಕೊಳ್ಳೋದು, ಈ ರೀತಿಯ ಸನ್ನಿವೇಶಗಳಿವೆಯೇ ಹೊರತುನು ಇನ್ನು ಪೊಲೀಸರಿಂದ ತಪ್ಪಿಸಿಕೊಂಡು ತಿರುಗುವಾಗ ಮಾರು ವೇಷದಲ್ಲಿ ಬರೋದು, ಇದೆಲ್ಲವೂ ಇದೆ. ಆದರೆ ಬೇರೆ ಚಿತ್ರಗಳಲ್ಲಿ ಇರುವಷ್ಟು ಅವರಿಗೆ ಅಭಿನಯಕ್ಕೆ ಅವಕಾಶ ಇಲ್ಲ. ಗಂಡೊಂದು ಹೆಣ್ಣಾರು ಎನ್ನುವ ಒಂದು ಶೀರ್ಷಿಕೆಗೆ ಸರಿಯಾಗಿ ಇದು ಒಂದು ರೀತಿಯಲ್ಲಿ ನಾಯಕಿ ಪ್ರಧಾನವಾದ ಚಿತ್ರ. ಅಂದರೆ ಭಾರತೀಯವರಿಗೆ ಇಲ್ಲಿ ಅಭಿನಯಕ್ಕೆ ಬಹಳಷ್ಟು ಅವಕಾಶ ಇದೆ. ಮೊದಲಿಗೆ ವಿಜ್ಞಾನಿಯ ಮಗಳಾಗಿ, ನಂತರ ಒಬ್ಬ ಮಾನಸಿಕ ಅಸ್ವಸ್ಥೆಯಾಗಿ, ಅದಾದ ಮೇಲೆ ಹಾವಾಡಿಗರ ಮಗಳಾಗಿ, ಕೊನೆಯಲ್ಲಿ ಸೆಕ್ರೆಟರಿಯಾಗಿ, ಹೀಗೆ ಅನೇಕ ಪಾತ್ರಗಳಲ್ಲಿ ಅವರು ಕಾಣಿಸ್ಕೊಳ್ತಾರೆ. ಒಂದು ರೀತಿಯಲ್ಲಿ Rajkumar ಅವರಿಗಿಂತ ಭಾರತಿಯವರಿಗೆ ಈ ಚಿತ್ರದಲ್ಲಿ ಹೆಚ್ಚಿನ ಅಭಿನಯಕ್ಕೆ ಅವಕಾಶ ಇರೋದು. ಇಂಥದ್ದೊಂದು ರೋಚಕವಾದ ಕಥೆ ಕನ್ನಡದಲ್ಲಿ ಅದುವರೆಗೆ ಬಂದಿರಲಿಲ್ಲ. ಪ್ರೇಕ್ಷಕರಿಗಂತೂ ಈ ಚಿತ್ರ ತುಂಬ ಇಷ್ಟವಾಗುತ್ತೆ. 1969ನೇ ಇಸ್ವಿ ಮಾರ್ಚ್ 19ನೇ ತಾರೀಕು ಬೆಂಗಳೂರಿನಲ್ಲಿ ಮೇನಕಾ, ನಂದ ಹಾಗೂ ನವರಂಗ್ ಚಿತ್ರಗಳಲ್ಲಿ ಬಿಡುಗಡೆಯಾಗುತ್ತೆ. ಮೇನಕಾ ಚಿತ್ರಮಂದಿರದಲ್ಲಿ 5 ವಾರ, ನವರಂಗ್ ಹಾಗೂ ನಂದ ಚಿತ್ರಮಂದಿರಗಳಲ್ಲಿ 4 ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಮೈಸೂರಿನ ರಣಜಿತ್ ಚಿತ್ರಮಂದಿರದಲ್ಲಿ 50 ದಿನಗಳ ಪ್ರದರ್ಶನವನ್ನು ಪೂರೈಸುತ್ತೆ. ಈ ಚಿತ್ರದ ವೈಶಿಷ್ಟ್ಯಗಳು ಅನೇಕ ಇದೆ. ಮೊದಲನೇದಾಗಿ ಟೈಟಲ್ನಲ್ಲೇ ಒಂದು ವೈಶಿಷ್ಟ್ಯ ಇದೆ ಅನ್ನೋದನ್ನು ನಾನು ಈಗಾಗಲೇ ಹೇಳಿದ್ದೀನಿ. ಇಲ್ಲಿ ಮೊದಲ ಬಾರಿಗೆ ಭಾರತಿಯವರಿಗೆ ಹಿನ್ನೆಲೆ ಗಾಯಕಿಯಾಗಿ ಎಲ್.ಆರ್. ಈಶ್ವರಿಯವರನ್ನು ಟಿ.ಜಿ. ಲಿಂಗಪ್ಪನವರು ಪ್ರಯೋಗ ಮಾಡ್ತಾರೆ. ಬಂಗಾರ ನೋಟ ಬಾಳಿನ ತೋಟ ಸಿಂಗಾರ ಈ ಯೌವನ, ಈ ಒಂದು ಹಾಡನ್ನು ಜೊತೆಗೆ ಕಾರಿನ ಸಾಮ್ಯೋರ ಕಂಬಳಿ ಕೋಟ್ನೋರ, ಈ ಎರಡು ಹಾಡುಗಳನ್ನು ಭಾರತಿಯವರಿಗಾಗಿ ಎಲ್.ಆರ್. ಈಶ್ವರಿಯವರು ಹಾಡಿದ್ದಾರೆ. ಈ ಚಿತ್ರದ ನಂತರ ಮೇಯರ್ ಮುತ್ತಣ್ಣ ಚಿತ್ರದಲ್ಲಿ ಭಾರತಿಯವರಿಗೆ ಮತ್ತೊಮ್ಮೆ ರಾಜನ್ ನಾಗೇಂದ್ರ ಅವರು ಎಲ್.ಆರ್. ಈಶ್ವರಿ ಅವರ ಕಂಠವನ್ನು ಬಳಸ್ತಾರೆ. ಅದಾದ ಮೇಲೆ ಭಲೆ ಜೋಡಿ ಚಿತ್ರದಲ್ಲಿ ಆರ್. ರತ್ನ ಅವರು ಕೂಡ ಭಾರತಿಯವರಿಗೆ ಎಲ್.ಆರ್. ಈಶ್ವರಿ ಅವರಿಂದ ಹಾಡನ್ನು ಹಾಡಿಸ್ತಾರೆ. ನೋಡಿ, ಎಮ್ಮೆ ತಮ್ಮಣ್ಣ ಚಿತ್ರದಿಂದಲೇ ಪಂತುಲು ಅವರು ತಮ್ಮ ಚಿತ್ರಗಳಲ್ಲಿ ಒಂದು ನೃತ್ಯ ರೂಪಕವನ್ನು ಅಥವಾ ನಾಟಕ ರೂಪಕವನ್ನು ನಡುವೆ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಸೇರಿಸುವಂಥ ಒಂದು ಪರಿಪಾಠವನ್ನು ಇಟ್ಕೊಂಡಿದ್ರು. ಅದನ್ನು ನಾವು ಸಾಂದರ್ಭಿಕವಾಗಿ ಹಲವು ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಈ ಚಿತ್ರದಲ್ಲಿ ಕೂಡ ಒಂದು ಸಂದರ್ಭದಲ್ಲಿ ಶ್ರೀಕೃಷ್ಣ ಪಾರಿಜಾತ ನೃತ್ಯ ರೂಪಕವನ್ನು ಬಹಳ ಸುಂದರವಾಗಿ ತೆರೆಯ ಮೇಲೆ ತಂದಿದ್ದಾರೆ. ಇನ್ನು ತಾರಾಗಣದ ವಿಚಾರಕ್ಕೆ ಬಂದರೆ ಇಲ್ಲಿ ಖಳನಾಯಕರ ದೊಡ್ಡ ದಂಡೇ ಇದೆ. ಮುಖ್ಯವಾಗಿ Rajkumar ಅವರ ಆಸ್ತಿಯನ್ನು ಲಪಟಾಯಿಸುವ ಸಲುವಾಗಿ ಅವರ ಚಿಕ್ಕಪ್ಪ, ಆ ಪಾತ್ರವನ್ನು ಬಾಲಕೃಷ್ಣ ಅವರು ಮಾಡಿದ್ದಾರೆ. ಅವರು ಅನೇಕ ಕೇಡಿಗಳನ್ನು ಬಳಸಿಕೊಂಡು Rajkumar ಅವರ ಜೀವನದಲ್ಲಿ ಈ ರೀತಿಯ ಆಟವನ್ನು ಆಡ್ತಾ ಇರ್ತಾರೆ. ಅದು ಕೊನೆಗೆ ಬಯಲಿಗೆ ಬಂದು ಅವರು ಪೊಲೀಸರ ಅತಿಥಿಯಾಗಿ ಚಿತ್ರ ಸುಖಾಂತವಾಗುತ್ತೆ. ಬಾಲಕೃಷ್ಣ ಅವರಿಗೆ ಬೆಂಬಲಿಗರಾಗಿ ಈ ಚಿತ್ರದಲ್ಲಿ ದಿನೇಶ್ ಅವರು ಹಾವಾಡಿಗನಾಗಿ ಕಾಣಿಸ್ಕೊಂಡಿದ್ದಾರೆ. ಅವರ ಜೊತೆಯಲ್ಲಿ ಹಾಸ್ಯ ಕಲಾವಿದೆ ರಮಾದೇವಿಯವರು ಸಹ ಕಾಣಿಸ್ಕೊಂಡಿದ್ದಾರೆ. ದಿನೇಶ್ ಹಾಗೂ ರಮಾದೇವಿಯವರನ್ನು ಕಣ್ಣಿಗೆ ಕಾಣದ ಮಾಯಾ ಮನುಷ್ಯಯಾಗಿ ಭಾರತಿಯವರ ಸಹಾಯದಿಂದ Rajkumar ಹಾಗೂ ನರಸಿಂಹರಾಜು ಅವರು ಗೋಳು ಹೊಯ್ದುಕೊಳ್ಳುವಂಥ ಒಂದು ದೃಶ್ಯವಂತೂ ಪ್ರೇಕ್ಷಕರನ್ನು ನಗೆಗಡಲಲ್ಲಿ ತೇಲಿಸುವ ರೀತಿಯಲ್ಲಿ ರೂಪಿತವಾಗಿದೆ. ಸಾಮಾನ್ಯವಾಗಿ ಒಳ್ಳೆಯ ಪಾತ್ರಗಳಲ್ಲಿ ಅಭಿನಯಿಸುವ HR ಶಾಸ್ತ್ರಿಯವರು ಕೂಡ ಇಲ್ಲಿ ಒಬ್ಬ ಖಳನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಹಾಸ್ಯ ಪಾತ್ರಗಳಲ್ಲಿ ಅಭಿನಯಿಸುವ ಗಣಪತಿ ಭಟ್ರು ಸಹ ಒಬ್ಬ ವಿಲನ್ ಆಗಿ ಕಾಣಿಸ್ಕೊಳ್ತಾರೆ. ಇವರಲ್ಲದೆ ನಾಗಪ್ಪ, ಗುಗ್ಗು ಇವರೂ ಸಹ ಚಿತ್ರದ ತಾರಾಂಗಣದಲ್ಲಿದ್ದಾರೆ. ಮುಂದೆ ಇದೇ ಚಿತ್ರ ಪಿ ನೀಲಕಂಠನ್ ಅವರ ನಿರ್ದೇಶನದಲ್ಲಿ MG Ramachandran ಹಾಗೂ ಜಯಲಲಿತಾ ಅವರ ತಾರಾಗಣದಲ್ಲಿ ಬಣ್ಣದಲ್ಲಿ ತಮಿಳಿನಲ್ಲಿ ರೀಮೇಕ್ ಆಗಿ ತೆರೆಗೆ ಬಂದು ಅಲ್ಲಿ ಕೂಡ ಯಶಸ್ಸನ್ನು ಗಳಿಸುತ್ತೆ. ಗಂಡೊಂದು ಹೆಣ್ಣಾರು ಚಿತ್ರದ ನಂತರ ಡಾಕ್ಟರ್ Rajkumar ಹಾಗೂ ಭಾರತಿಯವರ ಅಭಿನಯದಲ್ಲಿ ತೆರೆಗೆ ಬಂದ ಒಂದು ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಅನೇಕ ದಾಖಲೆಗಳನ್ನು ಬರೆದಂಥ ಮೇಯರ್ ಮುತ್ತಣ್ಣ ಚಿತ್ರ. ಆ ಚಿತ್ರದ ವಿಶ್ಲೇಷಣೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡಿಕೊಡ್ತೀನಿ. ನಮಸ್ಕಾರ.